ತಿಪಟೂರು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಜಿಲ್ಲಾ ಸಮಿತಿ ವತಿಯಿಂದ ತಿಪಟೂರು ನಗರದ ಕಲ್ಪತರು ಇಂಜಿನಿಯರಿಂಗ್ ಕಾಲೇಜು ಆಡಿಟೋರಿಯಂನಲ್ಲಿ ಆರ್ಯವೈಶ್ಯ ಮಹಾಸಭಾ ಜಿಲ್ಲಾ ಸಮಾವೇಶವನ್ನು ಜುಲೈ ಇಪ್ಪತ್ತರಂದು ಆಯೋಜಿಸಲಾಗಿದೆ ಅಂತ ಮಹಾಸಭಾದ ಜಿಲ್ಲಾಧ್ಯಕ್ಷ ಎಲ್ಆರ್ ಚಂದ್ರಶೇಖರ್ ತಿಳಿಸಿದರು. ನಮ್ಮ ಸಮಾಜ ಸುಮಾರು ನೂರು ವರ್ಷಗಳ ಇತಿಹಾಸ ಹೊಂದಿದ್ದು ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನ ನೀಡುತ್ತಾ ಬಂದಿದೆ. ಆರ್ಯವೈಶ್ಯ ಸಮಾಜದ ಅಭಿವೃದ್ಧಿ ಸಂಘಟನೆಗಾಗಿ ಹತ್ತಾರು ಯೋಜನೆಗಳನ್ನು ತಂದು ಬಡವರು, ಅಶಕ್ತರು ಸಮಾಜದ ಮುಖ್ಯ ವಾಹಿನಿಗೆ ತರುವ ಕೆಲಸ ಮಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದೂವರೆ ಸಾವಿರ ಜನ ಬರುವ ನಿರೀಕ್ಷೆ ಇದೆ ಅಂತ ತಿಳಿಸಿದರು. ಅಧ್ಯಕ್ಷ ಬಾಗೇಪಲ್ಲಿ ನಟರಾಜ್ ಮಾತನಾಡಿ, ನಮ್ಮ ಸಮಾಜದ ಜಿಲ್ಲಾ ಸಮಾವೇಶವನ್ನು ತಿಪಟೂರಿನಲ್ಲಿ ಆಚರಣೆ ಮಾಡಲಾಗ್ತಾ ಇದ್ದು, ಸಮಾಜಕ್ಕೆ ಶಕ್ತಿ ತುಂಬಲು ಸಂಘಟನೆಗಾಗಿ ಸಮಾವೇಶ ನಡೀತಾ ಇದೆ. ಉದ್ಘಾಟನೆಯನ್ನ ಶಾಸಕ ಕೆ ಷಡಕ್ಷರಿ ಅವರು ನೆರವೇರಿಸಲಿದ್ದು, ಮಹಾಸಭಾ ರಾಜ್ಯಾಧ್ಯಕ್ಷ ಆರ್ ರವಿಶಂಕರ್, ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ಸಚಿವ ವಿ ಸೋಮಣ್ಣ, ಸಮಾಜದ ಗಣ್ಯರು ಇತರರು ಆಗಮಿಸಲಿದ್ದಾರೆ ಅಂತ ತಿಳಿಸಿದರು.
ಆತ್ಮೀಯ ಪತ್ರಕರ್ತರ ಮಿತ್ರರೇ, ನಮ್ಮದು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ನೂರ ಹದಿನೇಳು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ನಮ್ಮ ಮಹಾಸಭಾ ಪ್ರಪ್ರಥಮವಾಗಿ ಮೈಸೂರು ಮಹಾರಾಜರಿಂದ ಪ್ರೇರಿತವಾಗಿ ಅಂದಿನ ಆರ್ಯವೈಶ್ಯ ಸಮಾಜದ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ನಾವು ಸಮಾಜದಲ್ಲಿ ಇದ್ದಂಥ ಹೊಂದಾಣಿಕೆ, ಪ್ರೇಮ, ಪ್ರೀತಿ, ದಾನ ಧರ್ಮಗಳನ್ನು ಪರಿಗಣಿಸಿ ಮೈಸೂರು ಮಹಾರಾಜರ ಒಂದು ಸೂಚನೆ ಮೇರೆಗೆ ನಮ್ಮದು ಮೈಸೂರು ಆರ್ಯವೈಶ್ಯ ಮಹಾಸಭಾ ಪ್ರಾರಂಭ ಆಯಿತು. ಕಾಲಕ್ರಮೇಣ ಮೈಸೂರು ರಾಜ್ಯವಾಗಿ ಕರ್ನಾಟಕ ರಾಜ್ಯ ಆದಾಗ ನಮ್ಮದು ಕೂಡ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಆಗಿ ಮುಂದುವರಿಯಿತು. ಈಗಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರು ಹನ್ನೊಂದನೇ ರಾಜ್ಯಾಧ್ಯಕ್ಷರು, ಪ್ರಪ್ರಥಮ ಅಧ್ಯಕ್ಷರು ಚಂಗೈ ಶೆಟ್ಟರು ಅಂತ. ಅವರಿಂದ ಪ್ರಾರಂಭವಾದಂಥ ಮಹಾಸಭಾ ಬಹಳ ವಿಶಾಲವಾಗಿ ಈ ಸಮಾಜಕ್ಕೆ ಬೆನ್ನೆಲುಬಾಗಿ ಬೆಳೆದಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಮೈಸೂರು ಮಹಾರಾಜರ ಒಂದು ಇರಾದೆಯಂತೆ ಅವರ ಒಂದು ಪ್ರೀತಿಯಿಂದ ಕೊಟ್ಟಂತಹ ಬೆಂಗಳೂರು ಮಹಾನಗರದಲ್ಲಿ ನಮ್ಮದೇ ಆದ ಒಂದು ಕಟ್ಟಡ, ಆ ಕಟ್ಟಡಕ್ಕೆ ನಮ್ಮ ಆರ್ ಪಿ ರವಿಶಂಕರ್ ಅವರು ಈಗಿನ ಅಧ್ಯಕ್ಷರು ಅದಕ್ಕೊಂದು ಕಾಯಕಲ್ಪವನ್ನು ಕೊಟ್ಟರು. ಆ ಕಾಯಕಲ್ಪದ ಮೂಲಕ ಒಂದು ವಿಶಾಲವಾದ ಹದಿನೆಂಟು ಅಂತಸ್ತಿನ ಕಟ್ಟಡ ಅಲ್ಲಿ ಅಸ್ತಿತ್ವಕ್ಕೆ ಬಂತು. ಅದರಲ್ಲಿ ಬಂದಂತಹ ಲಾಭಾಂಶ ಅಥವಾ ಬಾಡಿಗೆಯ ಮೂಲಕ ನಾವು ಈ ಸಮಾಜದ ಅಭಿವೃದ್ಧಿಗೆ, ಅಶಕ್ತ ಕುಟುಂಬಗಳ ಅಭಿವೃದ್ಧಿಗೆ ವಿಶೇಷವಾದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಒಂದು ಪ್ರಪ್ರಥಮವಾಗಿ ಒಂದು ಸಂಧ್ಯಾಶ್ರೀ ಅಂತ ಕಾರ್ಯಕ್ರಮ. ಆ ಕಾರ್ಯಕ್ರಮದ ವಿಶೇಷ ಏನಂದರೆ, ಯಾರು ಅರವತ್ತೈದು ವರ್ಷ ಮೇಲ್ಪಟ್ಟು ನಮ್ಮ ಮಹಿಳೆಯರು ವಿಧವೆ ವಿಧವೆಯರಾಗಿರ್ತಾರೆ, ಅವ್ರಿಗೆ ಯಾರೂ ಕೂಡ ಬಂಧು ಬಳಗ, ಅವ್ರಿಗೆ ಆಶ್ರಯ ಕೊಡುವಂಥವ್ರು ಯಾರೂ ಇಲ್ಲ ಅಂತಹ ಜನಗಳನ್ನು ಹುಡುಕಿ ಅವರಿಗೆ ಒಂದು ಸಂಧ್ಯಾಶ್ರೀ ಯೋಜನೆಯಲ್ಲಿ ನಾವು ಪ್ರತಿ ತಿಂಗಳು ಒಂದೂವರೆ ಸಾವಿರ ರೂಪಾಯಿನ ಸುಮಾರು ಏಳ್ನೂರ ಎಂಬತ್ತು ಜನಕ್ಕೆ ಇವತ್ತು ನಾವು ಕರ್ನಾಟಕದಲ್ಲಿ ನೇರವಾಗಿ ಅವರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡ್ತೇವೆ. ಇದು ಒಂದು ಧಾರ್ಮಿಕವಾದ ಕೆಲಸ. ಯಾವುದೇ ರಾಜಕೀಯ ಪಕ್ಷ ಆಗಲಿ, ಯಾವುದೇ ಸಮುದಾಯ ಆಗಲಿ ಮಾಡಿರಲಿಲ್ಲ. ಎಮ್ಮ ಎಲ್ಲ ಸಮುದಾಯಗಳು ಕೂಡ ಈ ಒಂದು ವ್ಯವಸ್ಥೆಯನ್ನು ಮೆಚ್ಚಿ ನಮ್ಮನ್ನು ಒಂದು ಒಂದು ಒಳ್ಳೆಯ ಅಭಿಮಾನವನ್ನು ತೋರಿಸಿರ್ತಕ್ಕಂಥದ್ದು ನಮಗೆ ಹೆಮ್ಮೆ ವಿಚಾರ.
ಜೊತೆಗೆ ಮುಂದಿನ ಭಾಗ ನಮ್ಮಲ್ಲಿರ್ತಕ್ಕಂಥ ಅಂಗವಿಕಲರು. ಅಂಗವಿಕಲರು ಸುಮಾರು ನಾನ್ನೂರೈವತ್ತು ಜನ ಅಂಗವಿಕಲರಿಗೆ ಮತ್ತು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಶಾಸನವನ್ನು ನಮ್ಮ ಮಹಾಸಭಾ ಕೊಡ್ತಾ ಇದೆ. ಮುಂದುವರೆದ ಭಾಗ ನಮ್ಮ ವಿದ್ಯಾಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ನಮ್ಮ ಮಕ್ಕಳು ಒಳ್ಳೆಯ ಸ್ಥಿತಿವಂತರಾಗಬೇಕು ಅನ್ನೋ ಉದ್ದೇಶದಿಂದ ಯಾರು ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಹಳ್ಳಿಗಾಡಿನ ನಮ್ಮ ಆರ್ಯವೈಶ್ಯ ಸಮಾಜದ ವಿದ್ಯಾವಂತರಿದ್ದಾರೆ, ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕನ್ನೋ ಉದ್ದೇಶದಿಂದ ಅವರಿಗೆ ಬಹಳ ಅತ್ಯಗತ್ಯವಾಗಿ ಬೇಕಾದಂಥ ಒಂದು ಲ್ಯಾಪ್ಟಾಪ್ ಯೋಜನೆ. ನಾವು ಕರ್ನಾಟಕದಲ್ಲಿ ಈವರೆಗೆ ಎರಡು ಸಾವಿರದ ಇನ್ನೂರು ಲ್ಯಾಪ್ಟಾಪನ್ನು ಬಡ ಮಕ್ಕಳಿಗೆ ನಮ್ಮ ವೈಶ್ಯ ಸಮಾಜದ ವಿದ್ಯಾರ್ಥಿಗಳಿಗೆ ನಾವು ಕೊಟ್ಟಿದ್ದೇವೆ. ಇನ್ನೂ ಒಂದು ಮುಂದುವರೆದ ಭಾಗ ಒಂದು ವಿದ್ಯಾರ್ಥಿ ಮಿತ್ರ ಅಂತಕ್ಕಂಥ ಯೋಜನೆ. ಆ ವಿದ್ಯಾರ್ಥಿ ಮಿತ್ರ ಯೋಜನೆಯಲ್ಲಿ ಏನಂದರೆ, ನಮ್ಮಲ್ಲಿ ಯಾರು ಅಸಹಾಯಕತೆಯಿಂದ ವಿದ್ಯಾಭ್ಯಾಸದ ವಂಚಿತರಾಗ್ತಾರೆ ಅಂಥವ್ರು ಅದಾಗಬಾರ್ದು, ನಮ್ಮಲ್ಲಿರ್ತಕ್ಕಂಥ ಶಕ್ತಿ ಅವ್ರಿಗೆ ಪ್ರಯೋಗ ಆಗಬೇಕು, ಅವ್ರಿಗೆ ಉಪಯೋಗ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಐದು ವರ್ಷಗಳ ಕಾಲ, ಅಂದರೆ ಆ ಕೋರ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟು ವರ್ಷ ಬೇಕಾಗುತ್ತೋ ಅಷ್ಟು ವರ್ಷ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಹಣವನ್ನು ಬಡ್ಡಿರಹಿತವಾದ ಸಾಲವನ್ನು ಇವತ್ತು ನಾವು ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಸಮಾಜ ಕೊಡ್ತೇವೆ. ಜೊತೆಗೆ ನಮ್ಮಲ್ಲಿ ಒಂದು ಸಂಧ್ಯಾಶ್ರೀ ಅಂತಕ್ಕಂಥ ಒಂದು ಯೋಜನೆ. ಆ ಸಂಧ್ಯಾಶ್ರೀ ಯೋಜನೆಯಲ್ಲಿ ಏನಪ್ಪ ಅಂದರೆ, ನಾವು ಇವತ್ತೇನಾದರೂ ಐದು ಲಕ್ಷ ರೂಪಾಯಿಗೆ ಒಂದು ಇನ್ಶೂರೆನ್ಸ್ ಮಾಡಿಸಿದ್ರೆ ಕನಿಷ್ಠ ಮೂವತ್ತು ಸಾವಿರ ಅಮರ ಜ್ಯೋತಿ ಅಂತಕ್ಕಂಥ ಯೋಜನೆ, ಸಂಧ್ಯಾಶ್ರೀ ಅಲ್ಲ ಕ್ಷಮಿಸಿ, ಅಮರ ಜ್ಯೋತಿ ಅಂತಕ್ಕಂಥ ಯೋಜನೆ. ಆ ಯೋಜನೆಯಲ್ಲಿ ಒಂದು ವಿಶೇಷ ಏನಂದರೆ ಐದು ಸಾವಿರ ಜನ ಸದಸ್ಯರಿರ್ತಾರೆ. ಐದು ಸಾವಿರ ಜನ ಸದಸ್ಯರು ಒಬ್ಬೊಬ್ಬರು ಮೂರು ಸಾವಿರ ರೂಪಾಯಿ ಕೊಟ್ಟು ಅಲ್ಲಿ ಸದಸ್ಯರಾಗಿರ್ತಾರೆ. ಅಲ್ಲಿ ಐನೂರು ರೂಪಾಯಿಗಳನ್ನು ಆಡಳಿತಾತ್ಮಕವಾದ ವೆಚ್ಚವನ್ನು ಬಿಟ್ಟು ಇನ್ನು ಎರಡೂವರೆ ಸಾವಿರ ರೂಪಾಯಿ ಖಾತೆಯಲ್ಲಿರುತ್ತೆ.
ನಮ್ಮ ಸಮಾಜದ ಈ ಲೇಡಿ ಡೈರೆಕ್ಟರ್ಸ್, ನಮ್ಮ ಸಮಾಜದಲ್ಲಿ ಇಬ್ಬರು ಲೇಡಿ ಡೈರೆಕ್ಟರ್ಸ್ ತಗೊಂಡಿದ್ದೀವಿ. ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಮತ್ತು ಸುನೈನಾ ಶ್ರೀನಾಥ್ ಅಂತ ಇವರು, ಶ್ರೀಮತಿ ಸುನೈನಾ ಶ್ರೀನಾಥ್ ಅಂತ ಅವರು, ಸೌಜನ್ಯ ಪ್ರದೀಪ್ ಅಂತ ಅವರು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿದ್ದು ಮಹಿಳಾ ಸಮ್ಮೇಳನದಲ್ಲಿ ಒಂದು ಮಹಿಳಾ ಒಂದು ಸಬ್ಜೆಕ್ಟ್ ಇರುತ್ತೆ, ಅದಕ್ಕೂ ಅವರೆಲ್ಲ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಭಾನುವಾರ ತಾವೆಲ್ಲ ಬಂದು.
ವರದಿ ಆನಂದ್, ತಿಪಟೂರು.
Mendu news network, ಸತ್ಯದ ಕನ್ನಡಿ.